ಯಾಕೆ ಹೋದ್ರು, ಅನ್ಯಾಯ ಮಾಡಿದ್ರು, ಅನ್ಯಾಯ ಮಾಡಿದ್ರು ಬಿಜೆಪಿ ಅಂತ ಹೇಳ್ತಾರಲ್ಲ. 2 ಬಾರಿ ಮಂತ್ರಿ ಮಾಡಿದಂತ ಬಿಜೆಪಿ, ವಿರೋಧ ಪಕ್ಷದ ನಾಯಕ ಒಮ್ಮೆ ಮಾಡಿದಂತ ಬಿಜೆಪಿ, ಸಭಾಧ್ಯಕ್ಷರು ಸ್ಪೀಕರ್ನ ಮಾಡಿದಂತ ಬಿಜೆಪಿ, ರಾಜ್ಯಾಧ್ಯಕ್ಷ ಮಾಡಿದಂತ ಬಿಜೆಪಿ, ವಿರೋಧ ಪಕ್ಷದ ನಾಯಕನನ್ನ ಮಾಡಿದಂತ ಈ ಎಲ್ಲ ಅಧಿಕಾರವನ್ನ ಬಿಜೆಪಿ ಶೆಟ್ಟರ್ ಅವರು ಕೊಟ್ಟಿದ್ರು. ಈ ಎಲ್ಲ ಅಧಿಕಾರ ಬಹುಶಃ ಯಡಿಯೂರಪ್ಪ ಸಾಹೇಬ್ರಿಗೂ ಇಷ್ಟೆಲ್ಲ ಅಧಿಕಾರ ಸಿಕ್ಕಿಲ್ಲ ಬಿಜೆಪಿಯಲ್ಲಿ. ಆದ್ರೂ ಕೂಡ 6 ಬಾರಿ ಶಾಸಕರಾದಂತವ್ರು ಒಮ್ಮೆ ಟಿಕೆಟ್ಸ್ ಕೊಡ್ಲಿಲ್ಲ ಅಂದ ತಕ್ಷಣ ಬಿಜೆಪಿ ಬೆನ್ನಿಗೆ ಚೂರಿ ಹಾಕಿತು ಅಂತ ಹೇಳಿದ್ರು. ತಮ್ಮ ಸ್ವಾರ್ಥ ರಾಜಕಾರಣಕ್ಕೋಸ್ಕರ. ಇವರು ಬರೀ ರಾಜಕಾರಣದಲ್ಲಿ ಅಧಿಕಾರ ಅಷ್ಟೇ ಇವ್ರಿಗೆ ಮುಖ್ಯ. ತತ್ವ, ಸಿದ್ಧಾಂತ, ಪಕ್ಷ, ನಿಷ್ಠೆ ಎಲ್ಲ ಗಾಳಿಗೆ ತೂರಿದ್ರು. ಈಗ ಇಷ್ಟೆಲ್ಲ ಮಾಡಿದ್ರು, ಹೇಳಿದ್ನಲ್ಲ ನಿಮ್ಗೆ, ಬಿಜೆಪಿ ಅವರು ಇಷ್ಟೆಲ್ಲ ಮಾಡಿ ಕೊನೆಗೆ ಮುಖ್ಯಮಂತ್ರಿನೂ ಕೂಡ ಮಾಡಿ ಅಂತ ಪಕ್ಷಕ್ಕನೇ ದ್ರೋಹ ಬಗೆದು ಕಾಂಗ್ರೆಸ್ ಬಂದವರು ಇನ್ನು ಬೆಳಗಾವಿಯನ್ನ ಉದ್ಧಾರ ಮಾಡ್ತಾರ ಅನ್ನುವಂತ ಏನಾದ್ರೂ ತಮಗೆ ಅನಿಸುತ್ತಾ? ಅನ್ಸುತ್ತಾ ತಮಗೆ? ಸುರೇಶ್ ಅಂಗಡಿ ಅಣ್ಣನವರು, ದಿವಂಗತ ಸುರೇಶ್ ಅಣ್ಣ ಅಂಗಡಿಯವರು ಕೇಂದ್ರದಲ್ಲಿ ಸಚಿವರಿದ್ರು. ಕೋವಿಡ್ ಸಂದರ್ಭದಲ್ಲಿ ಅವರು ತೀರ್ಕೊಂಡಂತ ಹೊತ್ತಿನಲ್ಲಿ ಅವರು ಕೇಂದ್ರದಲ್ಲಿ ಸಚಿವರಿದ್ರು, ಸಾದಾ MP ಇರ್ಲಿಲ್ಲ. ಅಂತವರನ್ನ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅವತ್ತಿನ ಹೊತ್ತಿನಲ್ಲಿ ಈ ರಾಜ್ಯದ ಕ್ಯಾಬಿನೆಟ್ ಮಂತ್ರಿಗಳಾದಂತ ಜಗದೀಶ್ ಶೆಟ್ಟರ್ ಅವರು ಸುರೇಶ್ ಅಣ್ಣ ಅಂಗಡಿಯವರ ಪಾರ್ಥಿವ ಶರೀರವನ್ನು ಕೂಡ ಬೆಳಗಾವಿ ಇವರಿಂದ ತರಕ್ಕಾಗ್ಲಿಲ್ಲ. ಪಾರ್ಥಿವ ಶರೀರವನ್ನ ಇನ್ನೇನ್ ಮಾಡ್ತಾರೆ ನಮ್ಮ ಬೆಳಗಾವಿಗೆ ಇವರು? ತಮ್ಮ ಸ್ವಂತ ಬೀಗರಿಗೆ ನ್ಯಾಯ ದೊರಕಿಸಿಕೊಡದಂತ ಜಗದೀಶ್ ಶೆಟ್ಟರ್ ಅವರಿಂದ ನಾವ್ ಏನ್ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಬಂಧುಗಳೇ, ತಾವೆಲ್ಲ ತಿಳುವಂತಿಕೆ ಇದ್ದವರು. ಇವತ್ತು ಮೃಣಾಲ್ ಹೆಬ್ಬಾಳ್ಕರ್ ನನ್ನ ಮಗ, ತಾಯಿಗೆ ತಕ್ಕ ಮಗ, ಜನರ ಸೇವೆಯನ್ನ ಮಾಡ್ತಾನೆ, ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಾನೆ. ರಾಜಕಾರಣ ಅಂತಂದ್ರೆ ಟೈಮ್ ಪಾಸ್ ಜಾಬ್ ಅಲ್ಲ, ರಾಜಕಾರಣ ಅಂತಂದ್ರೆ ಫುಲ್ ಟೈಮ್ ಜಾಬ್. ಎಲ್ಲ ಜನರ ಜೊತೆಯಲ್ಲಿ ಬೆರೆತು, ಶ್ರೀಮಂತರಿರ್ಲಿ, ಬಡವರಿರ್ಲಿ, ಸಣ್ಣವರಿರ್ಲಿ, ದೊಡ್ಡವರಿರ್ಲಿ, ವಯಸ್ಕರಿರ್ಲಿ, ಕಿರಿಯರಿರ್ಲಿ, ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋದೇ ಒಬ್ಬ ನಿಜವಾದ.
ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್. ಇದೇ ಬರುವಂತ ಮೇ 7ನೇ ತಾರೀಕು ಮಂಗಳವಾರ ಬೆಳಗಾವಿ ಜಿಲ್ಲೆಯ ಪಾರ್ಲಿಮೆಂಟ್ಗೆ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರು ಕಣದಲ್ಲಿದ್ದಾರೆ. ಯುವಕ ಇದ್ದಾರೆ, ಕಲ್ತಂತವರು, ದೇಶ ಸೇವೆಯನ್ನ, ಕ್ಷೇತ್ರದ ಸೇವೆಯನ್ನ ಮಾಡ್ಬೇಕು ಅನ್ನುವಂತ ಹಂಬಲದಿಂದ ತಮ್ಮೆಲ್ಲರಿಗೆ ಎದುರುಗಡೆ ಬಂದಿದ್ದಾನೆ. ತಮ್ಮೆಲ್ಲರ ಸಹಕಾರ, ಆಶೀರ್ವಾದ ಮೃಣಾಲ್ ಹೆಬ್ಬಾಳ್ಕರ್ಗೆ ನನ್ನ ಮಗನ ಮೇಲೆ ಇರ್ಲಿ ಅಂತ ತಮ್ಮೆಲ್ಲರಲ್ಲೂ ಕೂಡ ಕೈ ಮುಗಿದು ಬೇಡ್ಕೊಳ್ತೀನಿ. ಎಲ್ಲರೂ ತಮ್ಮ ಹಕ್ಕನ್ನ, ಮತದಾನವನ್ನ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಜೊತೆಯಲ್ಲಿ ಊರಿಂದ ಆಚೆ ಇದ್ದಂಥವ್ರು, ಬೆಂಗಳೂರಿನಲ್ಲಿ ಇದ್ದಂಥವ್ರು, ಬೇರೆ ರಾಜ್ಯದಲ್ಲಿ ಇದ್ದಂಥವ್ರು ಪ್ರತಿಯೊಬ್ರು ಕೂಡ ತಮ್ಮ ಮನೆಯ ಸ್ವಂತ ಹಬ್ಬ ಅಂತ ತಿಳ್ಕೊಳ್ಳಿ. ಈ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಜಾತ್ರೆ, ಅತಿ ದೊಡ್ಡ ಹಬ್ಬ ಈ ಒಂದು ಮತದಾನದಂದು ಪಾಲ್ಗೊಂಡು ಬೆಳಗಾವಿಯನ್ನ ಬೆಳಿಲಿಕ್ಕೆ ಒಬ್ಬ ಯುವಕನಿಗೆ ಆಶೀರ್ವಾದ ಮಾಡಿ. ತಾಯಿಗೆ ತಕ್ಕ ಮಗ ಇದ್ದಾನೆ, ತಾಯಿ ಯಾವ ದಾರಿಯಲ್ಲಿ ಸಾಗಿ ಜನಪರ ಕಾರ್ಯಗಳನ್ನ, ಸೇವೆಯನ್ನ ಮಾಡ್ತಾ ಇದೀನೋ ಅದೇ ರೀತಿ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ತಮ್ಮ ಸೇವಾಕಾಂಕ್ಷಿ ಆಗಿದ್ದಾನೆ. ಒಮ್ಮೆ ಅವನಿಗೆ ಅವಕಾಶ ಕೊಡಿ. ತಮ್ಮೆಲ್ಲರ ಸೇವಾಕಾಂಕ್ಷಿ ಲಕ್ಷ್ಮಿ ಆಗಿರ್ಬೋದು, ಮೃಣಾಲ್ ಹೆಬ್ಬಾಳ್ಕರ್ ಆಗಿರ್ಬೋದು. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ನಂಬರ್ 3 ಮರಿಬೇಡಿ. ನಂಬರ್ 3 EVM machine, ಹಸ್ತ ಮೃಣಾಲ್ ಹೆಬ್ಬಾಳ್ಕರ್ನ ಗುರ್ತು. ದಯಮಾಡಿ ಮತ್ತೊಮ್ಮೆ ಇನ್ನೊಮ್ಮೆ ವಿನಂತಿ ಮಾಡ್ತೀನಿ, ಮಗನಿಗೆ ಒಂದು ಅವಕಾಶ ಕೊಡಿ. ನಿಮ್ಮೆಲ್ಲರ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ಮಾಡ್ತೀನಿ.